ಇದು ಕಟಿಂಗ್ ನೋಟ್ಸು. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಈ ನೋಟ್ಸ್ ಖಂಡಿತ ಇರಬೇಕು. ಇದು ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ಸ್ ಇರುತ್ತೆ, ಚೂಡಿದಾರ್ ಟಾಪ್ ಎಲ್ಲ ಮಾಡಲ್ಸ್ ಇರುತ್ತೆ. ಮತ್ತು ಇನ್ನೊಂದು ಚಾರ್ಟ್ ಟೈಪ್ ನೋಟ್ಸ್ ಇದೆ. ಆ ಈ ಮೂರು ನೋಟ್ಸ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬ್ಲೌಸಸಲ್ಲಿ ನಿಮಗೆ four dot blouse, boat neck, princess cut, single katori, double katori, princess cut with boat neck, full collar neck, half collar neck, ಈ ರೀತಿ ಎಲ್ಲ ಮಾಡಲ್ಸ್ದು ಕಟಿಂಗ್ ಮಾಡೋಂಥದ್ದು ನೋಟ್ಸ್ ಇರುತ್ತೆ. ಮತ್ತು ಚೂಡಿದಾರ್ ಟಾಪ್ನಲ್ಲೂ side open top, umbrella top, A line kurta, boat neck, full collar neck, half collar neck, ಈ ರೀತಿ ಚೂಡಿದಾರ್ ಟಾಪ್ನಲ್ಲೂ ಎಲ್ಲ ಮಾಡಲ್ಸ್ದು ನಿಮಗೆ ಕಟಿಂಗ್ ಮಾಡೋಂಥದ್ದು ಇರುತ್ತೆ. ಪಾಯಿಂಟ್ ವೈಸ್ ಇರುತ್ತೆ. ನೀವು ಒಂದೊಂದು ಪಾಯಿಂಟ್ನ ಓದ್ಕೊಂಡು ನೀವು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಇದರಲ್ಲೇ ಫಾರ್ಮುಲಾ ಇರುತ್ತೆ. Shoulder, neck width, armhole downing, dots, cross belt, sleeve downing ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಪಾಯಿಂಟ್ ವೈಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಓಕೆನಾ. ಈ ಪಾಯಿಂಟ್ಸ್ನ ನೀವು ಓದ್ಕೊಂಡು ಇದರಲ್ಲೇ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡಿದ ನಂತರ ಇದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಈ ರೀತಿ ಯಾವ್ಯಾವ ಮಾರ್ಕಿಂಗ್ ಎಲ್ಲಿ ಬಂದಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. Next front side part cutting ಮಾಡೋದಕ್ಕೆ ಇಷ್ಟು ಮಾರ್ಕ್ ಪಾಯಿಂಟ್ಸ್ ಇರುತ್ತೆ, ಅದರದ್ದು ಡಯಾಗ್ರಾಮ್ ಇದೆ. ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಮತ್ತು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಎಲ್ಲವೂ ನಿಮಗೆ ಫಾರ್ಮುಲಾ ಪ್ರಕಾರ ಕನ್ನಡದಲ್ಲಿ ವಿವರಣೆಯಿಂದ ಬರೆದಿರ್ತೀನಿ. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಎರಡು ಇದೇ ರೀತಿ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ನಿಮಗೆ ಡಯಾಗ್ರಾಮ್ ಇರುತ್ತೆ, ವಿತ್ ಡೀಟೇಲ್ಸು ಇರುತ್ತೆ, ವಿತ್ ಫಾರ್ಮುಲಾನು ಇರುತ್ತೆ. ಇದು ಚಾರ್ಟ್ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಎಲ್ಲ ನಂಬರ್ಸ್ ಇರುತ್ತೆ, ಓಕೆನಾ. ನಿಮಗೆ ಈಗ ತೋರಿಸಿದ್ನಲ್ವ ಬ್ಲೌಸ್, ಅದು ಕನ್ನಡದಲ್ಲಿ ವಿವರಣೆ ಆಗಿರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಚಾರ್ಟ್ ಟೈಪ್ ನೋಟ್ಸು. ಇದು ನಿಮಗೆ ಎಲ್ಲ ಮಾಡಲ್ಸ್ಗೂ ಬರುತ್ತೆ. ಡೀಪ್ ನೆಕ್ಕು ಯಾವುದೇ ಇದ್ರೂ ನಿಮಗೆ ಈ ನೋಟ್ಸ್ ಅನ್ನೋದು ಯೂಸ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಿಮಗೆ ಡೀಪ್ ಯಾವುದೇ ಇರಲಿ ಅದ್ರ ಪ್ರಕಾರ ನಿಮಗೆ ಮುಂದೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ತೊಗೊಳ್ಬೋದು. ಅದ್ರ ಜೊತೆಗೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ ಲೆಂತು ಮತ್ತು dot width, extra breast length ಯಾವ ರೀತಿ ತೊಗೊಳ್ಬೇಕು ಏನು ಅಂತ ಇದಿರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಡೀಟೇಲ್ಸ್ ಇರುತ್ತೆ, ಮತ್ತು ಸ್ಲೀವ್ಸ್ದು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಏನು ಅಂತ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಚಾರ್ಟು, ಓಕೆನಾ. ಮೂವತ್ತು ಮೂವತ್ತೊಂದು ಅದಕ್ಕೆ ಎಸ್ ಎಸ್ ತೊಗೊಳ್ಬೇಕು ಏನು ಅಂತ ಇದು ರೆಡಿ ಇರುತ್ತೆ. ಇದು ನಿಮಗೆ ನ್ಯೂ ನೋಟ್ಸು. ಇದು ನಿಮಗೆ ಇಪ್ಪತ್ತ ಎಂಟು ಇಂಚಿಂದ, ಓಕೆನಾ, ನಲವತ್ತ ಎಂಟು ಇಂಚುವರೆಗೂ ಬರುತ್ತೆ. ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಇಂಚುವರೆಗೂ ಬರುತ್ತೆ. ಇದು ಚಾರ್ಟ್ ನೋಟ್ಸ್. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ನೋಟ್ಸ್ನ ಬೆಲೆ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ಇದೆ. ಈಗ ನಿಮಗೆ ಆಫರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ಈ ನೋಟ್ಸ್ನ ಕೊಡ್ತಾ ಇದ್ದೀನಿ. ಈ ನೋಟ್ಸ್ ನೀವು ಯಾವ ರೀತಿ ತೊಗೊಳ್ಬೇಕಂದ್ರೆ ಈಗ ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ number nine one zero eight one zero eight six three five yellow colour ಬಾಕ್ಸಲ್ಲಿರುವಂಥ number. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು. ಈ ನಂಬರ್ನ ನೀವು ವೀಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಈ ನಂಬರ್ಗೆ ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ಗೂಗಲ್ ಪೇ ಇಲ್ಲ ಫೋನ್ಪೇ ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ನೀವು ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಸ್ಕ್ರೀನ್ಶಾಟ್ ತೊಗೊಂಡು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ನೀವು ಈ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಅಂತ ನೀವು ಒಂದು ಮೆಸೇಜ್ ಮಾಡಿದರೆ ನಾನು ನಿಮಗೆ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ಈ ರೀತಿ ಇರುತ್ತೆ ನೋಡಿ. ಈ ಪಿ ಡಿ ಎಫ್ ಫೈಲ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ಪ್ರಿಂಟ್ ತೊಗೊಂಡು ಒಂದು ಫೈಲಲ್ಲಿ ಹಾಕಿ ಇಟ್ಕೊಂಡು ನೀವು ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ನೀವು ಕಟಿಂಗ್ ಮಾಡುವಾಗ ಏನೇ ಡೌಟ್ಸ್ ಇದ್ದರೂ ನನ್ನ ನಂಬರ್ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಆಫರಲ್ಲಿ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಡ್ತೀನಿ, ಮೂವತ್ತು ವೀಡಿಯೋಸ್ ಈ ನೋಟ್ಸ್ ಜೊತೆಗೆ, ಓಕೆನಾ. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ ಏನಾದರೂ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವರಿಗೆ ನನ್ನ ನಂಬರ್ ಕೊಡಿ, ಬೇರೆಯವ್ರಿಗೆ ಫೋನ್ಪೇ ಇಲ್ಲ ಗೂಗಲ್ ಪೇ ಯಾವುದಾದ್ರೂ ಆಗಿರ್ಬೋದು, ನಂಬರ್ ಕೊಟ್ಟು ಅವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಅವ್ರಿಗೆ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ನಿಮ್ಮ ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಪಿ ಡಿ ಎಫ್ ಫೈಲು ಮತ್ತು ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ನೋಟ್ಸ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ತೊಗೊಳ್ಳೋದ್ರಲ್ಲಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರನೇ ಈ ನೋಟ್ಸ್ನ ನೀವು ತಗೊಳ್ಬೋದು. ಈ ಆಫರ್ ಅನ್ನೋದು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಇದು ನೆನಪಿರಲಿ. ಈ ಆಫರ್ ಕ್ಲೋಸ್ ಆದ ನಂತರ ಇದ್ರ ಬೆಲೆ ಒರಿಜಿನಲ್ ಪ್ರೈಸು ಮೂರು ಸಾವಿರ ರೂಪಾಯಿ ಇರುತ್ತೆ. ನೀವು ಈ ಆಫರ್ ಒಳಗಡೆ ತೊಗೊಂಡ್ರೆ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ನಿಮ್ಗೆ ಈ ನೋಟ್ಸ್ ಅನ್ನೋದು ಸಿಗುತ್ತೆ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈಗ ನಿಮಗೆ ಡಿಸ್ಪ್ಲೇ ಮೇಲೆ ಒಂದು ಫೋಟೋ ಕಾಣಿಸ್ತಾ ಇದೆ ನೋಡಿ. ಈ ಫೋಟೋದಲ್ಲಿರುವಂಥ ನೆಕ್ ಡಿಸೈನು, ಕಟಿಂಗು ಮತ್ತು ಸ್ಟಿಚಿಂಗು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದಕ್ಕೋಸ್ಕರ ನಾನು ಎರಡು ಕ್ಲಾತ್ನ ತೊಗೊಂಡಿದ್ದೀನಿ. ಇದು ಪ್ಲೈನು ಮತ್ತು ಇದು ಒಂದು ಡಿಸೈನ್ ಇರುವಂಥ ಫ್ಯಾಬ್ರಿಕ್ಕು. ಲೈನಿಂಗ್ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ, ಬ್ಯಾಕ್ ಸೈಡ್ ಪಾರ್ಟು. ನಾವು ಲೈನಿಂಗ್ ಈ ಡಿಸೈನ್ಗೆ ಈಗ ನಿಮಗೆ ತಾ ಫಸ್ಟು ಡಿಸ್ಪ್ಲೇ ಮೇಲೆ ತೋರಿಸಿದ್ನಲ್ವ ಫೋಟೋದಲ್ಲಿ, ಆ ಡಿಸೈನ್ಗೆ ಫಸ್ಟು ನಾವು ಲೈನಿಂಗ್ ಕಟ್ ಮಾಡ್ಕೊಂಡ ನಂತರ ಮೇನ್ ಫ್ಯಾಬ್ರಿಕ್ಕು ಫ್ರಂಟ್ ಸೈಡು ಮತ್ತು ಫ್ರಂಟ್ ಸೈಡ್ ಪಾರ್ಟು, ಅದ್ರ ಜೊತೆಗೆ ಸ್ಲೀವ್ಸು ಕ್ರಾಸ್ ಬೆಲ್ಟು ಮಾತ್ರ ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡ್ ಪಾರ್ಟದು ಈ ಡಿಸೈನ್ ಕಟ್ ಮಾಡಿದಾಗ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಬೇಕು. ಇದನ್ನು ನೀವೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ನಾನು ನಿಮಗೆ ಡಿಸೈನು, ಕಟಿಂಗು ಮತ್ತು ಸ್ಟಿಚಿಂಗ್ ತೋರಿಸೋದಕ್ಕೋಸ್ಕರ ಸಬ್ ಸಪ್ರೇಟ್ ಕ್ಲಾತ್ನ ತೊಗೊಂಡಿದ್ದೀನಿ. ಇದ್ಯಾವುದು ಸ್ಯಾರಿ ಕ್ಲಾತ್ ಅಲ್ಲ, ಅಂದರೆ ಸ್ಯಾರಿ ಬ್ಲೌಸ್ ಸ್ಯಾರಿಲಿ ಬಂದಿರುವಂಥ ಬ್ಲೌಸ್ ಪೀಸ್ ಅಲ್ಲ, ಸಪ್ರೇಟ್ ಕ್ಲಾತ್. ಯಾಕಂದರೆ ನಿಮಗೆ ಡಿಸೈನು ಚೆನ್ನಾಗಿ ಕಾಣಬೇಕು ಅಂತ ನಾನು ಅದಕ್ಕೆ ಸೂಟ್ ಆಗುವಂಥ ಕೆಲವು ಕಲರ್ ಕಾಂಬಿನೇಷನ್ ಕ್ಲಾತ್ನ ತೊಗೊಳ್ತೀನಿ, ಡಿಸೈನು ಮತ್ತು ಪ್ಲೈನು. ನೀವು ಈ ಡಿಸೈನು ಯಾವ ಸ್ಯಾರಿಗೆ ಸೂಟ್ ಆಗುತ್ತೆ ಆ ಬ್ಲೌಸು ಮತ್ತು ಸ್ಯಾರಿ ಕಲರ್ ಕಾಂಬಿನೇಷನ್ನು ಡಿಸೈನ್ನ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಈಗ ಈ ಡಿಸೈನು ನಾವು ಲೈನಿಂಗಲ್ಲಿ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಫಸ್ಟು ನೆಕ್ ಡಿಸೈನು ನಾನಿದರಲ್ಲಿ ಯಾವುದೇ ಡೀಪ್ ಮಾರ್ಕ್ ಮಾಡಿಲ್ಲ. ಇದು ಬಂದುಬಿಟ್ಟು ಬೋಟ್ ನೆಕ್ಕು. ಬೋಟ್ ನೆಕ್ಕಿಗೆ ಶೋಲ್ಡರ್ ಜಾಸ್ತಿ ಇರುತ್ತೆ, ನೆಕ್ ವಿಡ್ತು ಜಾಸ್ತಿ ಇರುತ್ತೆ. ಸೊ ಇದು ಐದು ಇಂಚ್ ನೆಕ್ ವಿಡ್ತಿದೆ. ಬೋಟ್ ನೆಕ್ ಡೀಪು ನಮಗೆ ರೆಡಿ ಮೂರುವರೆ ಇಂಚ್ ಇದ್ದರೆ ಸಾಕಾಗುತ್ತೆ. ಮೇಲ್ಗಡೆಯಿಂದ ನಾಲ್ಕು ಇಂಚ್ ಮಾರ್ಕ್ ಮಾಡಿಕೊಂಡ್ರೆ, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡಿಕೊಂಡ್ರೆ ಮೂರುವರೆ ಇಂಚ್ ರೆಡಿ ಬರುತ್ತೆ. ಫಸ್ಟು ಬೋಟ್ ನೆಕ್ ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ಈ ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಬೋಟ್ ನೆಕ್ ಶೇಪ್ನ ಮಾರ್ಕ್ ಮಾಡಿಕೊಂಡ್ರೆ ಬೋಟ್ ನೆಕ್ ಕರೆಕ್ಟಾಗಿ ಬರುತ್ತೆ ಶೇಪ್ ಅನ್ನೋದು. ನೋಡಿ ಈ ರೀತಿ.
ಇಲ್ಲಿ ನಾವು ಒಂದು ಕಾಲು ಇಂಚ್ ಬಿಡಬೇಕು, ಮಾರ್ಜಿನ್ ಬಿಟ್ಟು ಮಾರ್ಕ್ ಮಾಡಬೇಕು. ಇಲ್ಲಿ ಆದರೆ ನಮಗೇನಾಗುತ್ತೆ ಅಂದರೆ ಶೋಲ್ಡರ್ ಜಾಯಿಂಟ್ ಮಾಡೋ ಹತ್ರ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಮಾತ್ರ ಫುಲ್ ಮಾರ್ಕ್ ಏನು ಮಾಡಿದ್ವು ಅಲ್ಲಿವರೆಗೆ ಇರಲಿ. ಈ ಕೆಳಗಡೆ ಮಾತ್ರ ಕಾಲು ಇಂಚ್ ಮಾರ್ಜಿನ್ ಬಿಡಬೇಕು. ಮತ್ತು ಇಲ್ಲಿಂದ ಒಂದು ಅರ್ಧ ಇಂಚ್, ಓಕೆನಾ, ಈ ರೆಡಿ ಮಾರ್ಕ್ ಇರುತ್ತಲ್ವ, ಇಲ್ಲಿಂದ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈ ಸೆಂಟ್ರಿಗೆ, ಈ ಮೆಜರ್ಮೆಂಟ್ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಡಿಸೈನು, ಇದು ಕಟ್ ವರ್ಕ್ ಡಿಸೈನ್ ಅಲ್ವಾ, ಸೊ ಈ ಡಿಸೈನ್ಗೋಸ್ಕರ ಇಲ್ಲಿಂದ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ವಾ? ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಂಡ ನಂತರ ನೆಕ್ಸ್ಟು ಕಟ್ ವರ್ಕ್ ಡಿಸೈನ್ನ ಮಾರ್ಕ್ ಮಾಡ್ಕೊಳ್ಬೇಕು. ಈ ಕಟ್ ವರ್ಕ್ ಡಿಸೈನು ಒಂದೂವರೆ ಇಂಚ್ ನಮಗೆ ನೋಡಿ, ಒಂದೂವರೆ ಇಂಚು ಅಗಲ ಇರಲಿ. ಈ ಈ ರೀತಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಫುಲ್ಲಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈ ವಿಡ್ತ್ ಅನ್ನೋದು ಒಂದು ಮುಕ್ಕಾಲು ಇಂಚಿಗಿರಲಿ, ಓಕೆನಾ. ಈ ಶೇಪ್ ವಿಡ್ತ್ ಅನ್ನೋದು ಈಗ ಮಾರ್ಕ್ ಮಾಡಿ ತೋರಿಸ್ತೀನಿ ನಾನು, ನೋಡ್ಕೊಳ್ಳಿ. ನೋಡಿ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ನೀವು ಮಾರ್ಕ್ ಮಾಡಿ ಕಟ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಕಟ್ ಮಾಡಿ ಪರ್ಫೆಕ್ಟಾಗಿ ಬರೋ ರೀತಿಲಿ, ಓಕೆನಾ. ಇದಾಯ್ತಲ್ವ? Next full deep, ready full deep ಹತ್ತುವರೆ ಇಂಚಿದೆ. ಫುಲ್ ಡೀಪ್ಗೆ ಫಸ್ಟ್ ಒಂದು ಮಾರ್ಕ್ನ ಮಾಡ್ಕೊಂಡ ನಂತರ ಈ ಡಿಸೈನು ಹಾಫ್ ಲೀಫ್ ನೆಕ್ ಬರುತ್ತೆ. ಇಲ್ಲಿ ನೋಡಿ ಒಂದು ಶೇಪ್ ಬರುತ್ತಲ್ವ, ಈ ರೀತಿ ಕರ್ವ್ ಶೇಪಿಂದ ತಗೊಳ್ಳಿ. ಇದೇನಂದ್ರೆ ನಿಮಗೆ ಬ್ರಾಡ್ ಜಾಸ್ತಿ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ, ಡೀಪು ಇನ್ನೂ ಸ್ವಲ್ಪ ನೀವು ಜಾಸ್ತಿನೇ ತಗೊಳ್ಬೋದು. ಈ ಡಿಸೈನ್ ಕಾಣಿಸ್ತಾ ಇದೆ ಅಲ್ವಾ? ಇದು ಆಲ್ಮೋಸ್ಟ್ ಬ್ರಾಡು ಐದೂವರೆ ಇಂಚು ರೆಡಿನೇ ಬರುತ್ತೆ, ಅಂದರೆ ಹನ್ನೊಂದು ಇಂಚು ಅಗಲ ಬರುತ್ತೆ. ಓಕೆ, ಟೋಟಲಾಗಿ ಈ ಇಷ್ಟು ಮಾರ್ಕಿಂಗ್ನ ಲೈನಿಂಗಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಇದನ್ನು ಮಾರ್ಕ್ ಮಾಡ್ಕೊಂಡ ನಂತರ ಫಸ್ಟ್ ಈ ಬೋಟ್ ನೆಕ್ ಶೇಪ್ ಏನಿದೆಯೋ ಈ ಬೋಟ್ ನೆಕ್ ಶೇಪ್ನ ಫಸ್ಟ್ ಕಟ್ ಮಾಡಬೇಕು.
ನೆಕ್ಸ್ಟ್ ಈ ಹಾಫ್ ಲೀಫ್ ನೆಕ್ ಶೇಪು ಇದೆ ಅಲ್ವಾ, ಈ ನೆಕ್ಕು ನೆಕ್ಸ್ಟ್ ಈ ನೆಕ್ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಕರೆಕ್ಟಾಗಿ ಇಲ್ಲಿವರೆಗೆ ಕರೆಕ್ಟಾಗಿ ಕಟ್ ಮಾಡಿ. ನಂತರ ಈ ಕಟ್ ವರ್ಕ್ ಶೇಪ್ ಏನಿದೆಯೋ ಈ ಕಟ್ ವರ್ಕ್ ಶೇಪು ನಿಧಾನವಾಗಿ ಕಟ್ ಮಾಡಬೇಕು. ನೀವು ಎಷ್ಟು ಪರ್ಫೆಕ್ಟಾಗಿ ಕಟ್ ವರ್ಕ್ ಶೇಪ್ನ ಕಟ್ ಮಾಡ್ತೀರೋ ಸ್ಟಿಚಿಂಗ್ ಮಾಡುವಾಗ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಒಂದೇ ಮಾರ್ಜಿನಲ್ಲೇ ಇರಬೇಕು. ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಲೈನಿಂಗಲ್ಲಿ ನೆಕ್ ಕಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ಒಂದು ಎಕ್ಸ್ಟ್ರಾ ಲೈನಿಂಗ್ ಪೀಸ್ನ ತೊಗೊಳ್ಳಿ. ನೋಡಿ, ಈ ಪೀಸ್ನಲ್ಲಿ ನಾವೇನು ಚೇಂಜಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈ ಪೀಸ್ ಇದೆಯಲ್ವ, ಇದನ್ನು ಮತ್ತೆ ನಾವು ಇನ್ನೊಂದು ಸಲ ರೀಕಟಿಂಗ್ ಮಾಡ್ಕೊಳ್ಬೇಕು. ಯಾಕೆಂದರೆ ಜಾಯಿಂಟ್ ಮಾಡೋದಕ್ಕೆ ಅದು ನಮಗೆ ಎಕ್ಸ್ಟ್ರಾ ಮಾರ್ಜಿನ್ ಅನ್ನೋದು ಬೇಕಾಗುತ್ತೆ. ಸೊ ಹಾಗಾಗಿ ಇನ್ನೊಂದು ಸಲ ನಾವು ರೀಕಟಿಂಗ್ ಮಾಡ್ಕೊಳ್ಬೇಕು ಅದನ್ನು. ಫೋಲ್ಡಿಂಗ್ ಇರೋ ಸೈಡು ನಾವು ಲೈನಿಂಗ್ ಪೀಸ್ನ ಇಟ್ಟು ಕೆಳಗಡೆ ಸೈಡು ಸೇಮ್ ಎಷ್ಟಿರುತ್ತೋ ಅಷ್ಟನ್ನೇ ಕಟ್ ಮಾಡ್ಕೊಳ್ಬೇಕು. ಮತ್ತು ಈ ನೆಕ್ ಶೇಪು ಅಷ್ಟೇ ಕರೆಕ್ಟಾಗಿ ಏನು ಕಟ್ ಮಾಡಿರ್ತೀವೋ ಅದೇ ರೀತಿ ಈ ನೆಕ್ ಶೇಪ್ ಕಟ್ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ನೋಡಿ, ಈ ಶೇಪ್ ಇದೆಯಲ್ವ, ಇಲ್ಲಿಂದ ಒಂದು ಎರಡು ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ ಈ ರೀತಿ. ಓಕೆನಾ? ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು, ಇಲ್ಲಿ ಮಾತ್ರ ಎಕ್ಸ್ಟ್ರಾ ಇರಬೇಕು. ಈಗ ನಮಗೆ ಈ ಪೀಸ್ ಅನ್ನೋದು ಅವಶ್ಯಕತೆ ಇರೋದಿಲ್ಲ, ಇದು ನಮಗೀಗ ಒರಿಜಿನಲ್ ಪೀಸ್. ಲೈನಿಂಗ್ ಮೇಲೆ ನಾವು ರೆಡಿ ಕಟ್ ಮಾಡ್ಕೊಂಡ ನಂತರ ನೋಡಿ ಈ ರೀತಿ ಫ್ಯೂಸಿಂಗ್ ಅಂದರೆ ಕ್ಯಾನ್ವಾಸ್ನ ತೊಗೊಳ್ಬೇಕು. ಗಮ್ಮು ಒಳಗಡೆ ಸೈಡ್ ಇರಬೇಕು. ಈ ರೀತಿ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಫಸ್ಟು ಈ ಕಟ್ ವರ್ಕ್ ಶೇಪ್ನ ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕು. ಬೋಟ್ ನೆಕ್ಕಿಗೆ ಪೈಪಿಂಗ್ ಬರುತ್ತೆ, ಸೊ ಅದಕ್ಕೆ ನಾವು ಎಕ್ಸ್ಟ್ರಾ ಲೈನಿಂಗ್ ಪೀಸ್ನ ತೊಗೊಂಡು ಓಕೆನಾ ಅದನ್ನು ಪಕ್ಕ ಮಾಡ್ಬೋದು. ಬಟ್ ಈ ಕಟ್ ವರ್ಕು ಮತ್ತು ಈ ನೆಕ್ ಶೇಪ್ ಇದೆಯಲ್ವ, ಇದಕ್ಕೆ ನಾವು ಕಂಪಲ್ಸರಿ ಈ ಕ್ಯಾನ್ವಾಸ್ನ ಹಾಕಿದರೆ ಸ್ಟಿಪ್ನೆಸ್ ಬರುತ್ತೆ. ಓಕೆನಾ? ಈ ರೀತಿ ನಾವು ಲೈನಿಂಗ್ನ ಕ್ಯಾನ್ವಾಸ್ ಮೇಲೆ ಇಟ್ಟು ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ರೌಂಡ್ ಶೇಪು ಕರೆಕ್ಟಾಗಿ ಮಾರ್ಕರಿಂದ ಮಾರ್ಕ್ ಮಾಡಿದರೆ ಏನಾಗುತ್ತೆ ಅಂದರೆ ದಪ್ಪ ಅನಿಸುತ್ತೆ, ನಿಮಗೆ ಕಟ್ ಮಾಡುವಾಗ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಸೊ ಪೆನ್ನಿಂದ ನೀವು ರಫಾಗಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಕಾಣಿಸುತ್ತೆ. ಕ್ಯಾನ್ವಾಸ್ ಕಟ್ ಮಾಡಬೇಕಾದ್ರೆ ಈಸಿ ಅನಿಸುತ್ತೆ. ಇದಾಯ್ತಲ್ವ? ಇದು ಒಂದು ನೋಡಿ ಈ ರೀತಿ ಒಂದು ಒಂದೂವರೆ ಇಂಚ್ ಅಗಲ ಇರಲಿ. ಇದನ್ನು ಫಸ್ಟ್ ಕಟ್ ಮಾಡ್ಕೊಳ್ಳಿ.
ಓಕೆ, ಈ ರೀತಿ ಕಟ್ ಮಾಡಿಕೊಂಡ ನಂತರ ಇದು ಒಂದು ಒಂದೂವರೆ ಇಂಚ್, ಒಂದು ಇಂಚು ಒಂದೂವರೆ ಇಂಚುವರೆಗೂ ಅಗಲ ಇದ್ದರೂ ಓಕೆ, ಸ್ಟಿಪ್ನೆಸ್ ಇರುತ್ತೆ. ಇಲ್ಲಿ ಮಾತ್ರ ಸ್ವಲ್ಪ ಕಡಿಮೆ ಕಟ್ ಮಾಡಿ, ಮೇಲ್ಗಡೆ ಸೈಡ್ ಕಚ್ಚ ಕಡಿಮೆ ಇದೆ. ಸೊ ಇದು ಒಂದು ನೆಕ್ ಶೇಪು. ಮತ್ತು ಈ ನೆಕ್ ಶೇಪ್ ಇದೆಯಲ್ವ, ಇದು ಅಷ್ಟೇ ಕ್ಯಾನ್ವಾಸ್ನ ಈ ರೀತಿ ತೊಗೊಂಡು ಕರೆಕ್ಟಾಗಿ ಜೋಡಿಸ್ಕೊಂಡು ಇದು ಪೆನ್ನಿಂದ ನೆಕ್ ಶೇಪ್ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಇದು ಒಂದು ಮುಕ್ಕಾಲು ಇಂಚ್ ಅಗಲ ಇರಲಿ ಎಕ್ಸ್ಟ್ರಾ. ಈ ರೀತಿ ಎರಡು ನೆಕ್ಕು ಕ್ಯಾನ್ವಾಸಿಂದ ಫಸ್ಟು ಕಟ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ರೀತಿ ಕೆಳಗಡೆ ಒಂದು ದಪ್ಪ ಇರುವಂಥ ಬಟ್ಟೆ ಹಾಕ್ಕೊಂಡು ಈ ಕ್ಯಾನ್ವಾಸ್ ಏನು ನಾವು ಕಟ್ ಮಾಡಿರ್ತೀವೋ ಲೈನಿಂಗಿಗೆ ಡೈರೆಕ್ಟಾಗಿ ನಾವು ಐರನ್ ಮಾಡ್ಕೊಳ್ಬೇಕು. ಬಟ್ಟೆ ನೋಡಿ, ಈ ರೀತಿ ಬಟ್ಟೆ ದಪ್ಪ ಇದ್ದಾಗ ಡೈರೆಕ್ಟ್ ಲೈನಿಂಗಿಗೆ ನಾವು ಕಟಿಂಗ್ ಮಾಡಿರುವಂಥ ಲೈನಿಂಗಿಗೆ ನೆಕ್ನ ಐರನ್ ಮಾಡಿಕೊಂಡ್ರೆ ಕೆಲಸ ಬೇಗ ಆಗುತ್ತೆ, ಈಸಿಯಾಗಿ ನಾವು ಸ್ಟಿಚ್ ಮಾಡ್ಬೋದು. ಇಲ್ಲ ತೆಳುವಿತ್ತು ಬಟ್ಟೆ ಅಂದಾಗ ಎಕ್ಸ್ಟ್ರಾ ಲೈನಿಂಗ್ ಪೀಸ್ಗೆ ನಾವು ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಐರನ್ ಬಾಕ್ಸು ಸ್ವಲ್ಪ ಹೀಟ್ ಮಾಡಿಕೊಂಡು, ತುಂಬ ಹೀಟ್ ಬೇಡ, ಲೈಟಾಗಿ ಹೀಟ್ ಮಾಡಿಕೊಂಡು ಸಿಂಕ್ ಆಗಬಾರ್ದು ಕ್ಯಾನ್ವಾಸು, ಆ ರೀತಿ ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಳ್ಬೇಕು. ಇದು ಅಷ್ಟೇ ಸೇಮು, ಇದನ್ನು ಡೈರೆಕ್ಟಾಗಿ ಈ ಶೇಪ್ ಏನಿದೆ ಆ ಶೇಪ್ಗೆ ಕರೆಕ್ಟಾಗಿ ಕ್ಯಾನ್ವಾಸ್ನ ಇದನ್ನು ಈ ರೀತಿ ಇಟ್ಟು ಐರನ್ ಮಾಡ್ಕೊಳ್ಬೇಕು. ಈ ರೀತಿ ಐರನ್ ಮಾಡಿಕೊಂಡ ನಂತರ ಈಗ ನಾವು ಮೇನ್ ಫ್ಯಾಬ್ರಿಕ್ ಮತ್ತು ಎಕ್ಸ್ಟ್ರಾ ಡಿಸೈನಿಗೆ ತೊಗೊಂಡಿರುವಂಥ ಕ್ಲಾತ್ ಏನಿರುತ್ತೋ ಅದನ್ನು ಈಗ ಕಟ್ ಮಾಡಬೇಕು. ಯಾಕಂದರೆ ಈಗ ರೆಡಿ ಇರುತ್ತೆ, ಫಸ್ಟೇ ಕಟ್ ಮಾಡಿದರೆ ಅದು ತುಂಬ ವೇಸ್ಟ್ ಆಗುತ್ತೆ. ನೋಡಿ, ಇದು ಪ್ರಿಂಟೆಡ್ ಇದ್ದರೆ ಒಂದು ಸೈಡು ನೋಡ್ಕೊಳ್ಬೇಕು. ಅದನ್ನು ನೋಡಿಕೊಂಡು ಈ ಮೇನ್ ಫ್ಯಾಬ್ರಿಕ್ಕು ಒಂದು ಸಲ ನೀವು ಫೋಲ್ಡ್ ಐರನ್ ಮಾಡಿಕೊಂಡು ಕಟಿಂಗ್ ಮಾಡಿ ಮತ್ತೆ ಸ್ಟಿಚಿಂಗ್ ಮಾಡಿದಾಗ ಐರನ್ ಮಾಡುವಾಗ ಸಿಂಕ್ ಆಗೋದಿಲ್ಲ. ಇದನ್ನ ಈ ರೀತಿ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ಕು ಡಬಲ್ ಫೋಲ್ಡಿಂಗ್ ಮಾ ಫೋಲ್ಡಿಂಗ್ ಮಾಡಿಕೊಂಡು ಈಗ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಮೇನ್ ಫ್ಯಾಬ್ರಿಕ್ನ ಈಗ ಎರಡು ಕಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಈಗ ಸ್ಟಿಚಿಂಗ್ ತೋರಿಸ್ತೀನಿ. ಫಸ್ಟ್ ಒನ್ನು ಈ ಕೆಳಗಡೆ ಸೈಡ್ ಪಾರ್ಟ್ನ ಫಸ್ಟ್ ಪಕ್ಕ ಮಾಡೋಣ. ಈ ಸೀದಾ ಉಲ್ಟ ನೋಡ್ಕೊಳ್ಬೇಕು, ಪ್ಲೈನಲ್ಲೂ ನಮಗೆ ಸೀದಾ ಉಲ್ಟ ಇರುತ್ತೆ. ಸೊ ಅದರ ಮೇಲ್ಗಡೆ ಈ ಲೈನಿಂಗ್ನ ಈ ರೀತಿ ಜೋಡಿಸ್ಕೊಂಡು ಫಸ್ಟ್ ನೆಕ್ ಪಕ್ಕ ಮಾಡಬೇಕು. ಈ ಕ್ಯಾನ್ವಾಸ್ ಪಕ್ಕದಲ್ಲೇ ನಾವು ಸ್ಟಿಚ್ನ ಮಾಡ್ಕೊಳ್ಬೇಕು. ಈ ಕ್ಯಾನ್ವಾಸ್ ಹಾಕೋದ್ರಿಂದ ಸ್ಟಿಫ್ನೆಸ್ ಅನ್ನೋದು ಚೆನ್ನಾಗಿರುತ್ತೆ ಮತ್ತು ನೀರಲ್ಲಿ ಹಾಕಿದಾಗ ಮೆತ್ತಗೆ ಆಗೋದಿಲ್ಲ. ಸೊ ಆ ನೆಕ್ ಶೇಪ್ ಏನಿದೆಯೋ ಅದು ಅದೇ ರೀತಿ ಇರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಈ ಕ್ಯಾನ್ವಾಸ್ನ ನಾವು ಯೂಸ್ ಮಾಡಬೇಕು. ಈ ಕರೋ ಜಾಗದಲ್ಲಿ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಹೊಲಿಗೆ ಕಟ್ಟಾಗಬಾರ್ದು. ಕಟ್ ಮಾಡ್ಕೊಂಡ ನಂತರ ಈ ಲೈನಿಂಗ್ ಈ ರೀತಿ ರಿವರ್ಸ್ ಮಾಡಿಕೊಂಡು ಇದಕ್ಕೆ ಕಿನಾರಿ ಹೊಲಿಗೆ ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀಟಾಗಿ ಜೋಡಿಸ್ಕೊಂಡು ಒಂದು ಕಿನಾರಿ ಹೊಲಿಗೆ ಹಾಕ್ಕೊಂಡ್ರೆ ಸಾಕು. ಸ್ಟಿಚ್ ಮಾಡ್ಕೊಂಡ ನಂತರ ಈ ಎಕ್ಸ್ಟ್ರಾ ಇರುವಂಥ ಲೈನಿಂಗ್ ಏನಿದೆ ಇದನ್ನು ಲೈನಿಂಗು ಅಟ್ಯಾಚ್ ಮಾಡಿಕೊಂಡು ಈ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಎಲ್ಲ ಕಟ್ ಮಾಡ್ಕೊಳ್ಬೇಕು.
ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಎಲ್ಲ ಕಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ಈ ಪೀಸು, ಇದು ಫಸ್ಟು ಈ ರೀತಿ ಸೀದಾ ಮೇಲೆ ಈ ಲೈನಿಂಗ್ನ ಈ ರೀತಿ ಹಾಕ್ಕೊಂಡು ಕಟ್ ವರ್ಕ್ ಸ್ಟಿಚ್ ಮಾಡಬೇಕು. ಆ್ಯಕ್ಚುಲಿ ಇದು ಕಟ್ ವರ್ಕು ಈ ಲೈನಿಂಗ್ ಏನು ಕಟ್ ಮಾಡಿದ್ದೀನೋ ಅದಕ್ಕಿಂತ ಕಾಲು ಇಂಚು ಕ್ಯಾನ್ವಾಸಲ್ಲಿ ಕಡಿಮೆ ಕಟ್ ಮಾಡಬೇಕಾಗಿತ್ತು, ಬಟ್ ಮಿಸ್ಸಾಗಿ ನಾನು ಅಷ್ಟೇ ಕಟ್ ಮಾಡಿದ್ದೀನಿ. ಸೊ ಪರವಾಗಿಲ್ಲ, ನಾವು ಕ್ಯಾನ್ವಾಸ್ ಮೇಲೂ ಸ್ಟಿಚ್ನ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸೊ ನಾನೀಗ ಡೈರೆಕ್ಟಾಗಿ ಕ್ಯಾನ್ವಾಸ್ ಮೇಲೇ ಆ ಶೇಪ್ ಏನಿದೆಯೋ ಅದ್ರ ಮೇಲ್ಗಡೆನೇ ಹೊಲಿಗೆ ಹಾಕ್ಕೊಳ್ತೀನಿ, ಒಂದು ಕಾಲು ಇಂಚ್ ಮಾರ್ಜಿನ್ಗೆ. ತುಂಬ ನಿಧಾನವಾಗಿ ಈ ಕಟ್ ವರ್ಕ್ ಶೇಪ್ ಏನಿದೆಯೋ ಅದಕ್ಕೆ ಸ್ಟಿಚ್ನ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಅದಷ್ಟು ರೌಂಡ್ ಶೇಪು ಪರ್ಫೆಕ್ಟಾಗಿ ಬರೋದಿಲ್ಲ. ಈ ರೀತಿ ಸ್ಟಿಚ್ ಮಾಡ್ಕೊಂಡ ನಂತರ ನಾರ್ಮಲಾಗಿ ನೋಡಿ ಕ್ಯಾನ್ವಾಸ್ ಪಕ್ಕದಲ್ಲೇ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಏನಿದೆಯೋ ಅದನ್ನು ಕಟ್ ಮಾಡ್ಕೊಳ್ಬೇಕು. Extra cut main fabric cut ಮಾಡಿದ ನಂತರ ಈ ಕಟ್ ವರ್ಕ್ ಶೇಪ್ ಇರುತ್ತಲ್ವ ನೋಡಿ, ಇಲ್ಲಿ ಕರೆಕ್ಟಾಗಿ ಈ ಕಟ್ ವರ್ಕ್ ಶೇಪ್ ಹತ್ರ ಎಲ್ಲ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ ನಂತರ ಇದನ್ನು ಈ ರೀತಿ ಒಂದೊಂದಾಗಿ ಫಸ್ಟು ರಿವರ್ಸ್ ಮಾಡ್ಕೊಳ್ಬೇಕು. ರಿವರ್ಸ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಂಡು ನಂತರ ಒಂದು ಕಿನಾರಿನ ಹಾಕ್ಕೊಳ್ಬೇಕು, ಕಿನಾರಿ ಹೊಲಿಗೆ. ಈ ರೀತಿ ಜೋಡಿಸ್ಕೊಂಡ ನಂತರ ಸಾಧ್ಯವಾದರೆ ಒಂದು ಸಲ ಐರನ್ ಮಾಡ್ಕೊಳ್ಳಿ, ಇನ್ನೂ ಸ್ವಲ್ಪ ಫಿನಿಶಿಂಗ್ ಅನ್ನೋದು ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಒಂದು ಕಿನಾರಿ ಹೊಲಿಗೆ ಕಂಪ್ಲೀಟಾಗಿ ಕಿನಾರಿ ಹೊಲಿಗೆನ ಹಾಕ್ಕೊಂಡ ನಂತರ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಏನಿದೆ ಸುತ್ತ ಇರುವಂಥ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಎಲ್ಲ ಕಟ್ ಮಾಡ್ಕೊಳ್ಬೇಕು. ಥ್ರೆಡ್ಡು ಫಸ್ಟೇ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಥ್ರೆಡ್ನ ನೆಕ್ಕಿಗೆ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಲೈನಿಂಗ್ ಪೀಸ್ನ ತೊಗೊಂಡು ಪಕ್ಕ ಮಾಡಿಕೊಂಡ್ರೆ ಆಯಿತು.
ಕ್ರಾಸ್ ಲೈನಿಂಗು ಕ್ರಾಸ್ ಪೀಸ್ ಇರಬೇಕು. ಈ ರೀತಿ ಸಿಂಗಲ್ ಫಸ್ಟ್ ಫೋಲ್ಡಿಂಗ್ ಇಟ್ಕೊಂಡು ಲೈನಿಂಗ್ ಪೀಸ್ ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಈ ಮೇನ್ ಫ್ಯಾಬ್ರಿಕ್ ಇರುತ್ತಲ್ವ, ಈ ಮೇನ್ ಫ್ಯಾಬ್ರಿಕ್ ಮಾತ್ರನೇ ನಾವು ಎಕ್ಸ್ಪೆಂಡ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ನೆಕ್ಸ್ಟು ಸ್ವಲ್ಪ ಕರೋ ಜಾಗದಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಫೋಲ್ಡಿಂಗ್ ಆಗೋದಿಲ್ಲ. ಕಟ್ ಮಾಡಿಕೊಂಡ ನಂತರ ಈ ಲೈನಿಂಗ್ ಪೀಸ್ನ ಫೋಲ್ಡ್ ಮಾಡಿಕೊಂಡು ಪೈಪಿಂಗ್ ಪಕ್ಕದಲ್ಲೇ ಒಂದು ಕಿನಾರಿ ಹೊಲಿಗೆನ ಹಾಕ್ಕೊಂಡ್ರೆ ಆಯಿತು. ಇದು ಮಾರ್ಜಿನ್ನು ಒಂದು ಕಾಲು ಇಂಚ್ ಇರಬೇಕು. ಲೈನಿಂಗ್ ಫೋಲ್ಡಿಂಗ್ ಮಾಡುವಂಥ ಮಾರ್ಜಿನ್ ಏನಿದೆ ಅದು ಒಂದು ಕಾಲು ಇಂಚ್ ಇರಬೇಕು. ಈಗ ಈ ಎಕ್ಸ್ಟ್ರಾ ಲೈನಿಂಗ್ ಪೀಸ್ ಏನಿದೆ ಇದನ್ನು ಕಟ್ ಮಾಡಿ. ಇದಕ್ಕೆ ಈ ರೀತಿ ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡಿಕೊಂಡ್ರೆ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿರುತ್ತೆ. ಇದಾಯ್ತಲ್ವ. ನೆಕ್ಸ್ಟು ಈ ಪೀಸ್ ಜಾಯಿಂಟ್ ಮಾಡಬೇಕು. ನೋಡಿ, ಇದನ್ನು ಇದ್ರ ಕೆಳಗಡೆ ಇಟ್ಟು ಫಸ್ಟ್ ಈ ರೀತಿ ಈ ಕಡೆ ಎರಡು ಎಡ್ಜ್ ಏನಿದೆ ಇದನ್ನು ಸಮನಾಗಿ ಜೋಡಿಸ್ಕೊಳ್ಬೇಕು. ಬ್ಲೌಸ್ ಲೆಂತು ಎಷ್ಟು ಇಂಚ್ ಬರುತ್ತೆ ರೆಡಿ, ನಾವು ಎಷ್ಟು ಇಂಚ್ ತೊಗೊಂಡಿದ್ದೀವಿ ಅನ್ನೋದು ಮೆಜರ್ ಮಾಡಿಕೊಂಡು ಅದರ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ರೆಡಿ ಲೆಂತು ಹದಿಮೂರುವರೆ ಇಂಚಿದೆ. ಸೊ ಹದಿಮೂರುವರೆ ಇಂಚಿಗೆ ಇದನ್ನು ನಾವು ಸೆಟ್ ಮಾಡಬೇಕು ಕರೆಕ್ಟಾಗಿ. ಈ ರೀತಿ ಸೆಟ್ ಮಾಡಿಕೊಂಡು ಇದನ್ನು ಆಗ ನಾವು ಇದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಓಕೆನಾ? ಈ ರೀತಿ ಸೆಟ್ ಮಾಡಿಕೊಂಡು ಮಾರ್ಕ್ ಮಾಡಿ ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಕಡೆ ಸೈಡೂ ಅಷ್ಟೇ ಸೇಮ್, ಇದನ್ನು ಕರೆಕ್ಟಾಗಿ ನಾವು ಈ ರೀತಿ ಸೆಟ್ ಮಾಡ್ಕೊಳ್ಬೇಕು. ಬ್ಲೌಸ್ ಲೆಂತು ಈ ಕಡೆ ಸೈಡಿಂದ ನೋಡಿಕೊಂಡು ಎಷ್ಟು ಇಂಚ್ ಲೆಂತ್ ರೆಡಿ ನಮಗಿದೆಯೋ ಅದನ್ನು ಕರೆಕ್ಟಾಗಿ ಎರಡೂ ಕಡೆ ಸೆಟ್ ಮಾಡಿಕೊಂಡು, ಒಂದು ನಿಮ್ಮ ಹತ್ರ ಗುಂಡು ಪಿನ್ ಇದ್ದರೆ ಅದನ್ನು ಗುಂಡು ಪಿನ್ ಹಾಕ್ಕೊಂಡು ಒಂದು ಕಡೆಯಿಂದ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಬ್ರಾಡು ಚೆಕ್ ಮಾಡ್ಕೊಳ್ಳಿ. ಹಾಗೆ ಹನ್ನೊಂದು ಇಂಚ್ ಬ್ರಾಡ್ ಇಟ್ಟಿದ್ವಿ, ಕರೆಕ್ಟಾಗಿ ಹನ್ನೊಂದು ಇಂಚಿದೆ. ಸೊ ಈ ರೀತಿ ನೀವು ಚೆಕ್ ಮಾಡಿಕೊಂಡ ನಂತರ ಈ ಕಡೆ ಸೈಡಿಂದ ಒಂದು ಸೈಡ್ ಸ್ಟಿಚ್ ಮಾಡಿ, ಮತ್ತು ಆ ಕಡೆ ಸೈಡಿಂದ ಒಂದು ಸೈಡ್ ಸ್ಟಿಚ್ ಮಾಡಿ.
ಇದು ಎಕ್ಸ್ಟ್ರಾ ಏನಿದೆಯೋ ಇದು ಇಷ್ಟೊಂದು ಎಕ್ಸ್ಟ್ರಾ ನಮಗೆ ಅವಶ್ಯಕತೆ ಇರೋದಿಲ್ಲ. ಸೊ ಇದನ್ನು ಕಟ್ ಮಾಡಿ, ಓಕೆನಾ, ಈ ರೀತಿ ಒಳಗಡೆ ಸೈಡ್ ಫೋಲ್ಡ್ ಮಾಡಿ ಇದನ್ನು ಇದನ್ನು ನೀವು ಎಮ್ಮಿಂಗ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಇದ್ರ ಮೇಲ್ಗಡೆ ಇನ್ನೊಂದು ಡಬಲ್ ಸ್ಟಿಚ್ಚನ್ನ ಮಾಡಿಕೊಂಡ್ರೆ ಅದು ಕ್ಲೋಸ್ ಆಗುತ್ತೆ. ಬಟ್ ಡಬಲ್ ಸ್ಟಿಚ್ ಮಾಡಿದರೆ ಸ್ಟಿಚ್ ಇಲ್ಲಿ ಕಾಣಿಸ್ತಾ ಇರುತ್ತೆ, ಎರಡೆರಡು ಸ್ಟಿಚ್ಚು. ಸೊ ಹಾಗಾಗಿ ಇದನ್ನು ಜಸ್ಟ್ ಹೀಗೆ ಫೋಲ್ಡ್ ಮಾಡಿ ಇಲ್ಲಿಂದ ಇಲ್ಲಿವರೆಗೂ ಎಮ್ಮಿಂಗ್ ಮಾಡಿಕೊಂಡ್ರೆ ಸಾಕು. ಇದೇ ರೀತಿ ಆ ಕಡೆ ಸೈಡ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ಈ ಕಡೆ ಸೈಡು ಸ್ಟಿಚ್ ಮಾಡ್ಕೊಂಡ ನಂತರ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ಈಗ ಈ ಎರಡು ಡಾಟ್ಸ್ನ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಲೈನಿಂಗ್ ಪೀಸಿಂದ ಅದನ್ನು ಪಕ್ಕ ಮಾಡಿಕೊಂಡ್ರೆ ಕಂಪ್ಲೀಟ್ ಆಗುತ್ತೆ. ಈಗ ಟೋಟಲ್ ಔಟ್ ಔಟ್ಲುಕ್ ಯಾವ ರೀತಿ ಕಾಣಿಸುತ್ತೆ ಫೈನಲ್ ಆದಾಗ ಅಂತ ತೋರಿಸ್ತೀನಿ ನೋಡಿ. ಕಂಪ್ಲೀಟಾಗಿ ನೆಕ್ ಡಿಸೈನ್ ರೆಡಿ ಆದ ನಂತರ ನೋಡೋದಕ್ಕೆ ಈ ರೀತಿ ಕಾಣಿಸ್ತಿದೆ. ಒಂದು ಸಲ ನೆಕ್ ಡಿಸೈನ್ ಸ್ಟಿಚಿಂಗ್ ಮಾಡಿದ ನಂತರ ಲಾಸ್ಟಲ್ಲಿ ಒಂದು ಸಲ ಐರನ್ ಮಾಡಿಕೊಂಡ್ರೆ ಫಿನಿಶಿಂಗು ನೀಟಾಗಿ ಕಾಣಿಸುತ್ತೆ. ಈ ನೆಕ್ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಕಟಿಂಗು ಸ್ಟಿಚಿಂಗ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.